ಫೌಂಡೇಶನ್ ನಮ್ಮ CSR ನಿಧಿಯಲ್ಲಿ ಸುಮಾರು 10 ಕೋಟಿ ಖರ್ಚು ಮಾಡಿ ಈ ಉನ್ನತ ಮಟ್ಟ ಕಲಾವಿದರಿಗೆ ಅರ್ಪಿಸಿದ್ದಾರೆ. ನಮ್ಮ ಈ ಚಿತ್ರಶಾಲೆಯಲ್ಲಿ ವೆಂಕಟಪ್ಪ ಇವರ ಸುಮಾರು 400ಕ್ಕೂ ಹೆಚ್ಚು ಅವರ ಕಲಾ ವಸ್ತುಗಳೇನಿದೆ, ವರ್ಣಚಿತ್ರಗಳಿರ್ಬೋದು, ಅವರು ಬಳಸಿದಂತಹ ಅವರ ಪದಾರ್ಥಗಳಿರ್ಬೋದು, ಬ್ರಷ್ ಇರ್ಬೋದು, ಪೇಂಟ್ ಇರ್ಬೋದು, ಇವುಗಳನ್ನು ತುಂಬ ಸುಂದರವಾದ ರೀತಿಯಲ್ಲಿ ನಾವು ಕ್ಯುರೇಷನನ್ನು ಮಾಡಿ ಸಾರ್ವಜನಿಕರ ಪ್ರದರ್ಶನಕ್ಕೆ ಸಿದ್ಧಪಡಿಸಿದ್ದೇವೆ. ಅದೇ ರೀತಿ ಕೆ.ಕೆ. ಹೆಬ್ಬಾರ್ ಇವರ ವರ್ಣಚಿತ್ರಗಳು ಕೂಡ ಪ್ರದರ್ಶನಕ್ಕೆ ಸಿದ್ಧವಾಗಿದೆ. ಇವೆರಡೂ ಕೂಡ ಪರ್ಮನೆಂಟ್ ಗ್ಯಾಲರಿ ಆಗಿರುತ್ತೆ. ಇದರ ಜೊತೆಗೆ ಮೂರು ನಮ್ಮ ಕಲಾವಿದರು ತಮ್ಮ ಕಲಾ ಪ್ರದರ್ಶನ ಮಾಡೋದಕ್ಕೆ ಬಳಸ್ಕೋಬೋದಾಗಿರುತ್ತೆ. ಮತ್ತು ಒಂದು 100 ಜನ ಕೂತ್ಕೊಳ್ಳೋ ಹೊರಾಂಗಣ ಒಂದು ಲ್ಯಾಂಡ್ಸ್ಕೇಪಿಂಗ್ ತುಂಬ ಸುಂದರವಾಗಿ ಮೂಡಿಬಂದಿದೆ. ಲ್ಯಾಂಡ್ಸ್ಕೇಪಿನ ಪ್ರತಿಯೊಂದು ತಾಣಗಳು ತುಂಬ ಆಸಕ್ತಿದಾಯಕವಾದಂಥ ತಾಣಗಳಾಗಿ ಮೂಡಿಬಂದಿದೆ. ಬನ್ನಿ, ನಮ್ಮ ವೆಂಕಟಪ್ಪ ಚಿತ್ರಶಾಲೆಗೆ ಭೇಟಿ ಮಾಡಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂತಹ ವರ್ಣಚಿತ್ರಗಳನ್ನು ಕರ್ನಾಟಕ ರಾಜ್ಯದ ಹಿರಿಯ ಕಲಾವಿದರು ಶ್ರೀ ವೆಂಕಟಪ್ಪ, ಕಲಾ ತಪಸ್ವಿ ಶ್ರೀ ವೆಂಕಟಪ್ಪ ಮತ್ತು ಪದ್ಮಭೂಷಣ ಕೆ.ಕೆ. ಹೆಬ್ಬಾರ್ ಅವರು ಮತ್ತು ಮತ್ತೊಬ್ಬ ಮುಖ್ಯ ಕಲಾವಿದರಂದರೆ ಕಾಷ್ಟಕಲೆಯಲ್ಲಿ ತಮ್ಮ ಹೆಸರನ್ನು ಮಾಡಿದಂತಹ ರಾಜರತ್ನಂ ಅವರು, ರಾಜಾರಾಮ್ ಅವರು, ಇವರ ಒಂದು ಕಾಷ್ಟಕಲೆಯ ಸುಮಾರು 28ಕ್ಕೂ ಹೆಚ್ಚು ಕಲಾಕೃತಿಗಳನ್ನು ನಾವು ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಈ ಎಲ್ಲ ಹಿರಿಯ ಕಲಾವಿದರ ಒಂದು ಕಲಾ ಪ್ರಕಾರಗಳನ್ನು, ಅವರ ಕಲಾ ಕೌಶಲ್ಯವನ್ನು ವೀಕ್ಷಣೆ ಮಾಡೋದಕ್ಕೆ ಒಂದು ಸುಂದರವಾದ ತಾಣ ವೆಂಕಟಪ್ಪ ಚಿತ್ರಶಾಲೆ. ಬನ್ನಿ, ವೀಕ್ಷಿಸಿ, ಆನಂದಿಸಿ. ಧನ್ಯವಾದಗಳು.